ನಮಸ್ಕಾರ. ನಮ್ಮನ್ನ ನಾವು ಎಷ್ಟು ಉತ್ತಮರು ಮತ್ತು ಅಧಮರು ಅಂತ ತಿಳ್ಕೊಬೇಕಂದ್ರ ನಮ್ಮನ್ನ ನಾವು ಅಳತೆ ಮಾಡ್ಕೊಳ್ಬೇಕಾಗ್ತದ. ತಂದೆ ತಾಯಿ ತಲೆ ಎತ್ತಿ ಸಮಾಜದಲ್ಲಿ ಬದುಕುವಂತೆ ಮಾಡುವವರಿದ್ದೇವಂದ್ರೆ ನಾವು ಒಳ್ಳೆಯ ಸಂತಾನ, ಒಳ್ಳೆಯ ಮಕ್ಕಳು. ಮತ್ತ ಕಷ್ಟದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದೆವು ಅಂತಂದ್ರ ನಾವು ಒಳ್ಳೆಯ ಸಹೋದರ. ಆ ಕಷ್ಟ ಇರಲಿ, ಸುಖ ಇರಲಿ, ದುಃಖ ಇರಲಿ, ಸೋಲಿರ್ಲಿ, ಗೆಲುವಿರ್ಲಿ, ಸದಾ ಜೊತೆಗಿದ್ದು ನಿಲ್ಲುವವರು ಅಂತ ವ್ಯಕ್ತಿ ಯಾರಂದ್ರ ಪತ್ನಿ. ಮತ್ತ ಹೆಚ್ಚು ಕಡಿಮೆ ಕೊಟ್ರು ಕೂಡ ಕೊಟ್ಟದ್ರಲ್ಲೇ ಖುಷಿಯನ್ನ ಪಡ್ತಕ್ಕಂಥವ್ರು ಯಾರಾದ್ರೂ ಇದ್ರು ಅಂದ್ರ ಅದು ಮಗಳು ಅಥವಾ ಸಹೋದರಿ. ಬಿಟ್ಟು ಕೊಡೋದಿಲ್ಲ. ಹೆಚ್ಚು ಕೊಟ್ರು ಖುಷಿನೇ, ಕಡಿಮೆ ಕೊಟ್ರು ಖುಷಿನೇ, ಅದರಲ್ಲೇ ಒಂದು ಸಂತೋಷ ಕಾಣ್ತಾರೆ. ತವ್ರ ಮನೆ ಅಂತಂದು ಏನ್ ಸಿಕ್ಕಿರ್ತದ ಅದರಲ್ಲೇ ಸಂತೋಷ ಕಾಣುವಂಥದ್ದು. ಭಿನ್ನ ಅಭಿಪ್ರಾಯ ಸಾಕಷ್ಟು ಇರ್ತದ, ಆದ್ರೂ ಪ್ರಸಂಗ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿರ್ತಾರ. ಅದೇ ಕುಟುಂಬ. ಕುಟುಂಬದಲ್ಲಿ ಇರ್ತಕ್ಕಂಥವ್ರು ಎಲ್ಲರ ಮಧ್ಯದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯ ಇದ್ರೂ ಕೂಡ ಒಗ್ಗಟ್ಟನ್ನ ಪ್ರದರ್ಶಿಸ್ತಾರ ಪರಿಸ್ಥಿತಿಗಳು ಬಂದಾಗ. ಅದೇ ನಿಜವಾದ ಕುಟುಂಬ. ನಮ್ಮ ಕಷ್ಟದಲ್ಲಿ ನಮ್ಮ ಜೊತೆ ನಿಲ್ಲುವವರೇ ನಿಜವಾದ ಸಂಬಂಧಿಕರು. ನೋವಿನಲ್ಲಿಯೂ ಸೋಲಿನಲ್ಲಿಯೂ ಕೂಡ ಸದಾ ಸಾಥ್ ನೀಡ್ತಕ್ಕಂಥವ್ರೇ ನಿಜವಾದ ಗೆಳೆಯ. ಇನ್ನು ಒಳಗೆ ಕಾಲು ಎಳೀತಾ ಮ್ಯಾಗ್ ಮ್ಯಾಗ್ ಸಮಾಧಾನ ಮಾಡ್ಕೊಂತ ಬರೋದೇ ಸಮಾಜ. ಇದು ಸಂಬಂಧಗಳ ಒಂದು ಸುಂದರ ಚಿತ್ರಣ. ನಾವು ಮಕ್ಕಳಾಗಿರ್ಬೇಕು. ಎಂಥ ಮಕ್ಕಳಾಗಿರ್ಬೇಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮ ವರ್ತನೆಯಿಂದ, ನಮ್ಮ ಕಾರ್ಯಗಳಿಂದ, ನಮ್ಮ ಬೆಳವಣಿಗೆಯಿಂದ ಅವರು ತಲೆ ಎತ್ತಿ ಬದುಕುವಂತೆ ನಾವು ನಮ್ಮ ಜೀವನವನ್ನ ರೂಪಿಸ್ಕೊಳ್ಬೇಕು. ಅಂತ ಜೀವನವನ್ನ ನಾವು ನಡೆಸ್ಬೇಕು. ನಾವು ಉತ್ತಮವಾದ ಜೀವನ ನಡೆಸಿದೇವಂದ್ರೆ ನಮ್ಮ ತಂದೆ ತಾಯಿಗಳು ತಲೆ ಎತ್ತಿ ಬದುಕ್ತಾರ. ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ನಾವು ಗಳಿಸ್ತೇವೆ ಅಂದ್ರೆ ತಂದೆ ತಾಯಿಗೆ ಒಂದು ಗೌರವ ತಂದು ಕೊಟ್ಟಂಗತ್ತು. ಅದೇ ನಿಜವಾದ ಸಂತಾನ. ಯಾವ ತಂದೆ ತಾಯಿಗೆ ತಲೆ ತಗ್ಗಿಸುವಂತ ಕೆಲಸ ಮಕ್ಕಳು ಮಾಡ್ತಾರ ಅವರು ಸಂತಾನನೇ ಅಲ್ಲ, ಮಕ್ಕಳೇ ಅಲ್ಲ, ದರಿದ್ರರು. ಅಂತ ಮಕ್ಕಳು ಇದ್ರೂ ಇಲ್ಲ ಅಂದಂಗೆ. ಮತ್ತು ಸಹೋದರರಲ್ಲಿ ಭಿನ್ನಾಭಿಪ್ರಾಯ ಸಾಕಷ್ಟು ಇರ್ತದ.
ಹುಟ್ಟುತ್ತಾ ಸಹೋದರರು, ಬೆಳೀತಾ ದಾಯಾದಿಗಳು ಅನ್ನೋ ಮಾತು ಸಾಕಷ್ಟದ. ಆದ್ರೂ ಕೂಡ ಕಷ್ಟದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಯಾರು ನಿಲ್ತಾರಲ್ಲ ಅವರೇ ನಿಜವಾದ ಸಹೋದರರು. ರಕ್ತ ಸಂಬಂಧಿಗಳಂತ ಅಲ್ ಅನ್ನೋ ಅವಶ್ಯಕತೆನೂ ಇಲ್ಲ. ನಾವು ಯಾಕಂದ್ರ ಒಂದ್ ಕುಟುಂಬದಲ್ಲಿ ಹುಟ್ಟಿರ್ತೀವಿ, ಬೆಳಿತೀವಿ, ಜೀವನದ ಪ್ರಸಂಗಕ್ಕೆ ತಕ್ಕಂಗ ನಾವು ಬೇರೆ ಬೇರೆ ಕಡೆಗೂ ವಲಸೆ ಹೋಗ್ತೀವಿ, ಅಲ್ಲಲ್ಲಿ ನೆಲೆಸ್ತೀವಿ. ಕೆಲವೊಂದು ಸಂದರ್ಭದಲ್ಲಿ ಒಂದೇ ಊರಲ್ಲಿ ನೆಲೆಸ್ಬೋದು, ಕೆಲವೊಂದು ಸಂದರ್ಭದಾಗ ಒಂದೇ ಊರಾಗ ಎಲ್ಲರೂ ಕೂಡಿ ಅಣ್ಣ ತಮ್ಮರು ಬಾಳಕ್ಕಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಊರಲ್ಲಿ ನೆಲೆಸಿರ್ತೀವಿ. ಆಗ ನಮಗೆ ಬೇರೆ ಬೇರೆ ಜನರೇ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಬೆಂಬಲಕ್ಕೆ ನಿಂದಿರ್ತಾರೆ, ನಮ್ಮ ಕಷ್ಟದಲ್ಲಿ ಹೆಗಲಿಗೆ ಹೆಗಲು ಕೊಡ್ತಾರೆ. ಅಂಥವ್ರೇ ನಿಜವಾದ ಸಹೋದರ. ಮತ್ತು ಕೂಡಿದ್ದಾಗನೂ ಕೂಡ ಕಷ್ಟವನ್ನು ಅರಿತುಕೊಂಡು ಹೆಗಲಿಗೆ ಹೆಗಲು ಕೊಟ್ಟು ನಡೆಯುವಂಥವ್ರೇ ನಿಜವಾದ ಸಹೋದರ. ಅಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಬಗೆಹರಿಸ್ಕೊಂಡು ಕಷ್ಟ ಕಾಲದಲ್ಲಿ ಒಂದಾಗಿ ಒಬ್ರಿಗೊಬ್ರು ಎದುರು ಕೊಟ್ಟು ನಿಲ್ತಾರೆ. ಅದು ನಿಜವಾದ ಸಹೋದರರ ಲಕ್ಷಣ. ಇನ್ನು ಪತ್ನಿಯ ಹೋಳು ಹೆಂಗಿರ್ಬೇಕು ಅಂತಂದ್ರೆ ಅದು ಬಡತನ ಇರ್ಲಿ, ಸಿರಿತನ ಇರ್ಲಿ, ಗೆಲುವು ಇರ್ಲಿ, ಸೋಲಿರ್ಲಿ, ಮಾನ ಇರ್ಲಿ, ಅಪಮಾನ ಇರ್ಲಿ, ಎಲ್ಲಾ ಸ್ಥಿತಿಗಳಲ್ಲಿಯೂ ಕೂಡ ಗಂಡಕ್ಕೆ ಬೆಂಬಲವಾಗಿ ನಿಲ್ತಾಳೆ. ಸೀತೆಯಂತೆ. ಸೀತೆ ಒಂದು ಮಹಾನ್ ಉದಾಹರಣೆ. ನಮ್ಮ ಪತ್ನಿಗೆ ಸೀತೆ ಅನ್ನೋದು ಒಬ್ಬ ಮಹಾನ್ ಉದಾಹರಣೆ. ಮತ್ತು ಪತಿನೂ ಆ ರೀತಿಯಾಗಿ ಪತ್ನಿಯನ್ನು ನೋಡ್ಕೊಂಡಿರ್ಬೇಕಾಗ್ತದೆ. ಸುಮ್ ಸುಮ್ನೆ ಸೀತೆ ಅಂತ ಪತ್ನಿ ಬಯಸೋದ್ನು ತಪ್ಪು. ರಾವಣನಂತ ಪತಿ ಇದ್ನಂದ್ರ ಸೀತೆ ಅಂತ ಪತ್ನಿ ಹೆಂಗ ಆಗಕ್ ಸಾಧ್ಯ ಅದು? ಅದು ಅಲ್ಲಿ ಗಂಡನಾದವನು ಕೂಡ ಹೆಂಡತಿಯನ್ನ ಅರ್ಥ ಮಾಡ್ಕೊಂಡು ಅವಳ ಗೌರವದಿಂದ ಕಂಡಿದ್ನಂತಂದ್ರ ಆಗ ಪತ್ನಿಯಾದವಳು ಕೂಡ ಸೀತೆ ಆಗುವ ಸಂಭವ ಸಾಕಷ್ಟು ಇರ್ತದ. ಅಂತ ಪತ್ನಿ ಇರ್ಬೇಕು. ಕಷ್ಟ ಕಾಲದಲ್ಲಿ, ಅನಾರೋಗ್ಯದಲ್ಲಿ ಜೊತೆಗೆ ನಿಲ್ತ. ಮತ್ತೆ ಕ ಹೆಂಡತಿ ಅನಾರೋಗ್ಯದಲ್ಲಿ ಗಂಡ ಎಂತವನ್ನ ಗೊತ್ತಾಗಿಬಿಡ್ತದ. ಆಕೆ ಸೇವೆಯನ್ನು ಮಾಡ್ತಾ ಆಕೆಯನ್ನು ಆರೈಕೆ ಮಾಡಿಕೊಂಡು ಬದುಕಿಸಿಕೊಳ್ಳುವತ್ತ ಏನು ಪ್ರಯತ್ನ ಮಾಡ್ತಾನೋ, ಹೋರಾಟ ಮಾಡ್ತಾನೋ, ಅದು ನಿಜವಾದ ಗಂಡನ ಪರಿಸ್ಥಿತಿ, ನಿಜವಾದ ಪತಿಯ. ಮತ್ತೆ ಸಹೋದರ ಮತ್ತು ಮಗಳು ಹೆಂಗಿರ್ಬೇಕಂತಂದ್ರ, ಸಹೋದರಿ ತವರ ಮನೆಯಿಂದ ಅಂತಮ್ರದ್ದು ಏನೇ ಸಿಕ್ಕರೂ ಕೂಡ ಅದನ್ನೇ ಹಿರಿಯದಾಗಿ ಕಾಣ್ತಾಳ, ಅದರಲ್ಲೇ ಒಂದು ಹಿರಿಮೆಯನ್ನ ಕಾಣ್ತಾಳ, ಹಿರಿಯದಿ ಹಿಗ್ತಾ ಖುಷಿ ಪಡ್ತಾ. ಮಗಳೂ ಅಷ್ಟೇ, ತವರ ತವರ ಮನೆಯಿಂದ ಏನ್ ಸಿಕ್ಕರೂ ಅದು ಅವಳಿಗೆ ದೊಡ್ಡದೇ. ಎಷ್ಟು ಸಿಕ್ಕರೂ ಅದರಲ್ಲಿ ಸಂತೃಪ್ತಿ ಇಲ್ಲ ಅಂತ ಅವು ಮಗಳನ್ನೂ ಅಲ್ಲ, ಸಹೋದರನೂ ಅಲ್ಲ.
ಮಗಳು ಮತ್ತು ಸಹೋದರಿ ಅಂತಂದ್ರ ಏನೇ ಸಿಗ್ಲಿ ಅಂತಮ್ಮರ್ಲಿಂದ, ತವ್ರ ಮನೆಯಲ್ಲಿಂದ ಸಿಕ್ಕಿದ್ದನ್ನೇ ದೊಡ್ಡ ತಂದ್ಕೊಂತಾರ. ಚಿಕ್ಕದೇ ಇರ್ಲಿ ದೊಡ್ಡದೇ ಇರ್ಲಿ, ಅದೇ ಅವರಿಗೆ ಖುಷಿ ಕೊಡ್ತಂತಂಟು ಖುಷಿ ಕೊಡ್ತು ಅಂತ ಅವರು ನಿಜವಾದ ಸಹೋದರಿ ಆಗ್ತಾರೆ. ಕುಟುಂಬ ಅಂದ್ರೆ ಅಲ್ಲಿ ನಾಲ್ಕು ಜನ ಕೂಡಿ ಇರ್ತೀವಿ, ನಾಲ್ಕು ಮಂದಿ ಅಂದ್ರೆ ನಾಲ್ಕು ಅಭಿಪ್ರಾಯ ಇದ್ದೇ ಇರ್ತವ. ಆ ಅಭಿಪ್ರಾಯದಲ್ಲೂ ಕೂಡ ಪ್ರಸಂಗ ಬಂದಾಗ ಒಗ್ಗಟ್ಟಾಗಿರ್ ನಿಂತೀವಲ್ಲ, ಅದೇ ಕುಟುಂಬ. ಒಗ್ಗಟ್ಟಾಗಿ ಏನ್ ನಿಲ್ತೀವಿ ಅದು ಕುಟುಂಬ. ಭಿನ್ನಾಭಿಪ್ರಾಯದಲ್ಲಿಯೂ ಕೂಡ ಜೊತೆಗೆ ನಿಲ್ಲುವಂಥವ್ರೇ ಕುಟುಂಬ. ನಮ್ಮ ಕಷ್ಟ ಕಾಲಕ್ಕೆ ನಮ್ ಬಂದು ಸಹಾಯ ಮಾಡತಕ್ಕಂಥವ್ರೇ ನಮ್ಮ ನಿಜವಾದ ಸಂಬಂಧಿಗಳು. ಕಷ್ಟಕ್ಕೆ ಸಾಂತ್ವನದ ಮಾತುಗಳು ಹೇಳೋರು ಕೆಲವರು ಇರ್ತಾರೆ, ಕಷ್ಟಕ್ಕೆ ನಿಜವಾಗ್ಲೂ ಸಹಾಯ ಮಾಡುವವರು ಕೆಲವರು ಇರ್ತಾರೆ. ಸಹಾಯ ಮಾಡುವ ಸಾಮರ್ಥ್ಯ ಇದ್ರೂ ಕೂಡ ಸಹಾಯ ಮಾಡೋದಿಲ್ಲ, ಸುಮ್ಮ ಸಾಂತ್ವನದ ಮಾತು ಹೇಳ್ದಂಗೆ ಮಾಡಿ ಹೋಗ್ಬಿಟ್ಟಿರ್ತಾರೆ. ಅವರು ನಿಜವಾದ ನಮ್ಮ ಬಂಧುಗಳ ಸಂಬಂಧಿಗಳು. ನಿಜವಾದ ನಮ್ಮ ಸಂಬಂಧಿಗಳು ಬಂಧುಗಳು ಯಾರಂದ್ರೆ ಕಷ್ಟದಲ್ಲಿ ನಮ್ಮ ಜೊತೆಗೆ ನಿಲ್ಲುವವರು, ನಮ್ಗೆ ಸಹಾಯ ಮಾಡುವವರೇ ನಿಜವಾದ ಬಂಧುಗಳು. ಇನ್ನು ಗೆಳೆಯ ಅಂದ್ರ ಎಲ್ಲದರಲ್ಲಿ ಜೊತೆಗಪ್ಪ. ನಮ್ಮ ಸೋಲಿನಲ್ಲೂ ಗೆಲುವಿನಲ್ಲೂ ಎಲ್ಲದರಲ್ಲೂ ಕೂಡ ನಮ್ ಜೊತೆಗೆ ನಮ್ಮ ಬೆಂಬಲಕ್ಕೆ ನಿಂತು ನಮ್ಮ ಬೆಳವಣಿಗೆಯನ್ನು ಬಯಸ್ತಾನ, ಆತನೇ ನಿಜವಾದ ಗೆಳೆಯ. ಇನ್ನು ಎಲ್ಲದಾಗಿ ಸಮಾಜ ಹೆಂಗದ ಅಂದ್ರ ಒಳಗೆ ಕಾಲ ಈ ತರ ಮ್ಯಾಗ ಮ್ಯಾಗ ಸಮಾಜದ ಮಾತುಗಳನ್ನ ಹೇಳ್ತಾರ. ಇದೇ ಸಮಾಜ. ಇದನ್ನ ಅರ್ಥ ಮಾಡ್ಕೊಂಡು ಹೊಂಟೇವು ಅಂತಂದ್ರ ಸಂಬಂಧಗಳು ಸುಂದರವಾಗಿ ಇರ್ತಾವ. ಧನ್ಯವಾದಗಳು.